Syria ಜೈಲಿನಿಂದ ಉಗ್ರರು ಹೊರಕ್ಕೆ, ಇರಾನ್ ಗಡಿಯತ್ತ ಸಾವಿರಾರು ಉಗ್ರರು, 7,000 ISIS ಉಗ್ರರನ್ನ ಛೂಬಿಟ್ಟ ಅಮೆರಿಕ. ಎಸ್, ಇಂಥದ್ದೊಂದು ಕುತಂತ್ರವನ್ನ ಅಮೆರಿಕ ಎಗ್ಗಿಲ್ಲದೆ ನಡೆಸಿದೆ. 7,000ಕ್ಕೂ ಹೆಚ್ಚು ISIS ಉಗ್ರರನ್ನ ಇರಾನ್ ಗಡಿಯಲ್ಲಿ ಛೂಬಿಟ್ಟಿದೆ. ಅಷ್ಟಕ್ಕೂ ಅಮೆರಿಕ ಯಾಕೆ ಈಗ ಈ ನಿರ್ಧಾರವನ್ನ ತೆಗೆದುಕೊಂಡಿದೆ? ಇದರ ಹಿಂದಿರುವ ಅಸಲಿ ಪ್ಲಾನ್ ಏನು? ಎಲ್ಲಿದೆ ಡೀಟೇಲ್ಸ್? ಇರಾನ್ನಲ್ಲಿ ಹೊತ್ತಿಕೊಂಡಿದ್ದ ಪ್ರತಿಭಟನೆ ಕಿಚ್ಚು ದಿನದಿಂದ ದಿನಕ್ಕೆ ಉಗ್ರರೂಪ ಪಡೆದುಕೊಳ್ತಿದೆ. 10ರಿಂದ 20ಕ್ಕೆ ಇದ್ದ ಸಾವಿನ ಸಂಖ್ಯೆ ಈಗ 1000 ಗಡಿಯೇ ದಾಟಿ ಹೋಗಿದೆ. ಜೊತೆ ಜೊತೆಗೆ ಪ್ರತಿಭಟನೆಯನ್ನ ಖಮೇನಿ ಸರ್ಕಾರ ನಿರ್ದಯವಾಗಿ ಮಟ್ಟ ಹಾಕಿಬಿಟ್ಟಿದೆ. ಇದರಿಂದ ಅಮೆರಿಕ ಅಧ್ಯಕ್ಷ ಟ್ರಂಪ್ ನಿರಾಶೆಗೊಂಡಿದ್ದಾರೆ. ಇರಾನ್ ಮಣಿಸಲು ಈಗ ಟ್ರಂಪ್ ಈ ಹೊಸ ತಂತ್ರಕ್ಕೆ ಮೊರೆ ಹೋಗಿದ್ದಾರೆ. ಎಸ್, ಎಲ್ಲಾದರೂ ಕೋಲಾಹಲ ಆಗ್ತಿದೆ ಅಂದ್ರೆ ಸಾಕು, ಅಲ್ಲಿ ಮೂಗಿ ತೂರಿಸ್ಕೊಂಡು ಹೋಗೋ ಕೆಲಸ ಮೊದಲು ಮಾಡೋದೇ ಟ್ರಂಪ್. ಇಲ್ಲೂ ಕೂಡ ಅದೇ ಕೆಲಸ ಮಾಡ್ತಿದ್ದಾರೆ. ಮೊದ್ಲಿಗೆ ಮಾತಿನಿಂದಲೇ ಕಿರಿಕ್ ಮಾಡಿದ್ದ ಟ್ರಂಪ್ ಈಗ ISIS ಭಯೋತ್ಪಾದಕರನ್ನ ಇರಾನ್ ಗಡಿಯತ್ತ ಛೂಬಿಟ್ಟಿದ್ದಾರೆ. ಅದು ಕೂಡ 100ರಿಂದ 200 ಅಲ್ಲ, ಬರೋಬ್ಬರಿ 7,000 ಉಗ್ರರನ್ನ ಇರಾನ್ ಗಡಿಯತ್ತ ಕಳುಹಿಸುವ ಬೃಹತ್ ಯೋಜನೆ ಇದಾಗಿದೆ. ಸದ್ಯಕ್ಕೆ ಈಶಾನ್ಯ ಸಿರಿಯಾದಿಂದ ಸುಮಾರು 7,000 ಶಂಕಿತ ಇಸ್ಲಾಮಿಕ್ ಸ್ಟೇಟ್ ಅಂದ್ರೆ ISIS ಭಯೋತ್ಪಾದಕರನ್ನ ಇರಾಕಿಗೆ ವರ್ಗಾಯಿಸುವ ಪ್ರಕ್ರಿಯೆಯನ್ನ ಅಮೆರಿಕ ಪ್ರಾರಂಭಿಸಿದೆ. ಸದ್ಯಕ್ಕೆ ಇರಾನ್ ಪ್ರತಿಭಟನೆಯನ್ನ ಖಮೇನಿ ಸರ್ಕಾರ ಯಾವುದೇ ಮುಲಾಜಿಲ್ಲದೆ ಹತ್ತಿಕ್ತಾ ಇದೆ. ಹಾಗಾಗಿ ಅಮೆರಿಕ ಈಗ ISIS ಉಗ್ರರನ್ನ ಬಳಸಲು ತೀರ್ಮಾನಿಸಿದೆ. ಈ ಸ್ಥಳಾಂತರದ ನೆಪವೊಡ್ಡಿ ಅಮೆರಿಕ ಈ ಕುತಂತ್ರಕ್ಕೆ ಮುಂದಾಗಿದೆ. ಸದ್ಯಕ್ಕೆ ಇರಾನ್ ಗಡಿಯ ಬಳಿ ಕಳುಹಿಸಿರುವ ಉಗ್ರರು ಇತ್ತೀಚೆಗಷ್ಟೇ ಜೈಲು ಶಿಕ್ಷೆ ಅನುಭವಿಸಿರುವವರು. ಈ ಉಗ್ರರನ್ನ ಸಿರಿಯಾದಲ್ಲಿ ದಾಳಿ ಮಾಡುವ ಸಂದರ್ಭದಲ್ಲಿ ಬಂಧಿಸಲಾಗಿದೆ. ಸಿರಿಯನ್ ಸರ್ಕಾರಿ ಪಡೆಗಳು ಅಮೆರಿಕ ಬೆಂಬಲಿತ ಕುರ್ದಿಶ್ ಪಡೆಗಳಿಂದ ನಿಯಂತ್ರಿಸಲ್ಪಡುತ್ತವೆ. ISIS ಹೋರಾಟಗಾರರು ಮತ್ತು ಅವರ ಕುಟುಂಬಗಳನ್ನ ಈ ಪ್ರದೇಶದಲ್ಲಿ ಇರಿಸಲಾಗಿದೆ. ಇಲ್ಲಿನ ಹಲವಾರು ಜೈಲು ಮತ್ತು ಶಿಬಿರಗಳು ಈಗ ತುಂಬಿ ಹೋಗಿವೆ. ಮುಂದಿನ ದಿನಗಳಲ್ಲಿ ದೊಡ್ಡ ಪ್ರಮಾಣದ ಭಯೋತ್ಪಾದಕ ಪಲಾಯನದ ಭಯ ಅಮೆರಿಕವನ್ನ ಕಾಡ್ತಾ ಇದೆ. ಈ ಕಾರಣಕ್ಕಾಗಿ ಉಗ್ರರನ್ನು ಇರಾಕಿನ ಜೈಲುಗಳಿಗೆ ಸ್ಥಳಾಂತರ ಮಾಡುವ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ.
ಅಮೆರಿಕದ ಸೇನೆ 150 ISIS ಶಂಕಿತರನ್ನ ಹಸಕಾನದಲ್ಲಿರುವ ಬಂಧನ ಕೇಂದ್ರದಿಂದ ಇರಾಕ್ನ ಸುರಕ್ಷಿತ ಸ್ಥಳಗಳಿಗೆ ವರ್ಗಾಯಿಸಲು ನಿರ್ಧರಿಸಲಾಗಿದೆ ಅನ್ನೋದು ಅಮೆರಿಕದ ವಾದ. ಅವಶ್ಯಕತೆ ಬಿದ್ದಲ್ಲಿ ಪಕ್ಕದ ಇರಾನ್ನಲ್ಲಿ ವಿಧ್ವಂಸಕ ಕೃತ್ಯ ಬಳಸಲು ಈ ಉಗ್ರರನ್ನ ಬಳಸಿಕೊಳ್ಳುವುದು ಅಮೆರಿಕದ ದುರುದ್ದೇಶ. ಹೀಗಾಗಿ ಭವಿಷ್ಯದಲ್ಲಿ 7,000 ಭಯೋತ್ಪಾದಕರನ್ನ ಇರಾಕಿನ ಜೈಲುಗಳಿಗೆ ವರ್ಗಾಯಿಸಬಹುದು ಎಂದು ಅಂದಾಜಿಸಲಾಗಿದೆ. ಇರಾಕ್ನ ರಾಷ್ಟ್ರೀಯ ಭದ್ರತಾ ಮಂಡಳಿಯು ಈ ಕ್ರಮಕ್ಕೆ ಹಸಿರು ನಿಶಾನೆ ತೋರಿಸಿದೆ. ಇರಾಕ್ ಮತ್ತು ವಿದೇಶಿ ಭಯೋತ್ಪಾದಕರನ್ನ ಸರ್ಕಾರಿ ಜೈಲುಗಳಲ್ಲಿ ಇರಿಸಲಾಗುವುದು ಎಂದು ಇರಾಕ್ ಸರ್ಕಾರ ಕೂಡ ಹೇಳಿದೆ. ಎಷ್ಟೇ ಆದ್ರೂ ಇರಾಕ್ನಲ್ಲಿರೋದು ಅಮೆರಿಕಾದ ಕೈಗೊಂಬೆ ಸರ್ಕಾರ ಅನ್ನೋದು ಗೊತ್ತೇ ಇದೆ. ಇರಾಕಿ ಜೈಲಾಧಿಕಾರಿಗಳು ಅಮೆರಿಕದ ಜೊತೆ ನಿರಂತರ ಸಂಪರ್ಕದಲ್ಲಿದ್ದಾರೆ. ಇಷ್ಟೆಲ್ಲ ಮಾಡಿದ್ರೂ ಕೂಡ ಅಮೆರಿಕಾಗೆ ISIS ಬಗ್ಗೆ ಭಯ ಇದ್ದೇ ಇದೆ. ಅದು ಮರುಸಂಘಟನೆಯಾಗುವುದನ್ನ ತಪ್ಪಿಸೋದಕ್ಕಂತಾನೆ ಭಯೋತ್ಪಾದಕರನ್ನ ಸಿರಿಯಾದಿಂದ ಇರಾಕಿಗೆ ವರ್ಗಾವಣೆ ಮಾಡುವುದು ಅನಿವಾರ್ಯವಾಗಿದೆ. ಈ ಭಯೋತ್ಪಾದಕರನ್ನು ಬಿಡುಗಡೆ ಮಾಡಿದ್ರೆ ಅದು ಇರಾಕ್ ಮತ್ತು ಸಿರಿಯಾಕ್ಕೆ ಮಾತ್ರವಲ್ಲದೆ ಇಡೀ ವಿಶ್ವಕ್ಕೆ ಕಂಟಕ ಆಗಬಹುದು ಅನ್ನೋ ಭಯವು ಅಮೆರಿಕವನ್ನ ಕಾಡ್ತಾ ಇದೆ. 2017ರಲ್ಲಿ ಇರಾಕ್ನಲ್ಲಿ ಮತ್ತು 2019ರಲ್ಲಿ ಸಿರಿಯಾದಲ್ಲಿ ISIS ಅನ್ನು ಸೋಲಿಸಲಾಗಿದ್ದರೂ ಸಂಘಟನೆಯ ಸ್ಲೀಪರ್ ಸೆಲ್ಗಳು ಸಕ್ರಿಯವಾಗಿವೆ. ಅದಕ್ಕಾಗಿಯೇ ಅಮೆರಿಕ ಯಾವುದೇ ಅಪಾಯಗಳನ್ನ ತೆಗೆದುಕೊಳ್ಳಲು ಇಷ್ಟವಿಲ್ಲ. ಅಮೆರಿಕದ ಈ ಕ್ರಮದಿಂದ ISIS ಉಗ್ರರ ಪಾಳಯದಲ್ಲಿ ಹಾಹಾಕಾರ ಎದ್ದಿದೆ. ಹಾಗೇನಾದ್ರೂ ಇವರು ರೊಚ್ಚಿಗೆದ್ದಿದ್ದೇ ಆದಲ್ಲಿ ಮತ್ತೆ ಅಮೆರಿಕದ ಮೇಲೆ ದಾಳಿ ಮಾಡಿದ್ರೂ ಮಾಡಬಹುದು. ಆ ಭಯವೂ ಅಮೆರಿಕಕ್ಕೆ ಇದೆ. ಹಾಗಾಗಿ ಈ ಉಗ್ರರನ್ನು ಇರಾನ್ ವಿರುದ್ಧ ಚೂಬಿಟ್ಟು ಒಂದು ಕೈ ನೋಡುವ ತಂತ್ರವನ್ನ ಅಮೆರಿಕ ಸಿದ್ಧಪಡಿಸಿದೆ.